ನಮಸ್ಕಾರ. ಮನುಷ್ಯನಿಗೆ ನಿಧಿ ಸಿಗುವ ಸೂಚನೆಗಳು ಯಾವ ರೀತಿ ಗೊತ್ತಾಗುತ್ತೆ, ಹೇಗೆ ಕಂಡುಹಿಡಿಯೋದು? ವಿಡಿಯೋನ ಪೂರ್ತಿ ನೋಡಿ ಗೊತ್ತಾಗ್ತಾ ಹೋಗುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಿಧಿ ಇರುವ ಜಾಗ ಹೇಗಪ್ಪ ಕಂಡುಹಿಡಿಯೋದು ಅಂತಂದರೆ, ನೋಡಿ, ಯಾವ ಜಾಗದಲ್ಲಿ ನಿಧಿ ಇರುತ್ತೋ ಆ ಜಾಗದ ಸುತ್ತಮುತ್ತ, ಎಸ್ಪೆಷಲಿ ರಾತ್ರಿ ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ರಾತ್ರಿ ಸಂಚಾರದಲ್ಲಿ ಬೆಕ್ಕುಗಳು ಓಡಾಡ್ತಾ ಇರುತ್ತೆ. ಕಪ್ಪು ಬೆಕ್ಕು, ಕರಿ ಬೆಕ್ಕು ಓಡಾಡ್ತಾ ಇರುತ್ತೆ. ಎರಡನೇದು, ಆ ಜಾಗದ ಸುತ್ತಮುತ್ತ ಪಕ್ಷಿಗಳ ಒಂದು ಆರ್ಭಟ ಇರುತ್ತೆ, ಪಕ್ಷಿಗಳು ಆರ್ಭಟ ಇರುತ್ತೆ. ಮೂರನೇದು, ಒಂದು ಹಾವಿನ ಒಂದು ಸಂಚಾರ ಆ ಒಂದು ಜಾಗದಲ್ಲಿ ಓಡಾಡ್ತಾ ಇರುತ್ತೆ ಹೆಚ್ಚಾಗಿ. ಮತ್ತು ಕನಸಿನಲ್ಲಿ ಯಾವ ವ್ಯಕ್ತಿಗೆ ಸಿಗಬೇಕು ಅಂತಿರುತ್ತೋ ಆ ವ್ಯಕ್ತಿಗೆ ಕನಸಿನಲ್ಲಿ ನಿಧಿ ಸಿಗುವ ಹಾಗೆ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕನಸು ಅವ್ರಿಗೆ ಬೀಳ್ತಾ ಇರುತ್ತೆ, ನಿಧಿ ಸಿಕ್ಕಿರೋದು, ನಿಧಿ ಇರೋದು ಅಂತ ಆ ಒಂದು ರಿಲೇಟೆಡ್ಸ್ ಇರುತ್ತೆ. ಮತ್ತು ಮನೆ ಒಳಗಡೆ ಎಸ್ಪೆಷಲಿ ರಾತ್ರಿ ಸಮಯದಲ್ಲಿ, ಮಧ್ಯರಾತ್ರಿ ಸಮಯದಲ್ಲಿ ಗೆಜ್ಜೆ ಸೌಂಡ್ ಆಗೋದು, ಮನೆ ಒಳಗಡೆ ಗೆಜ್ಜೆ ಸೌಂಡ್ ಆಗುತ್ತೆ. ಮತ್ತು ಯಾರೋ ಕೂಗ್ದಂಗಾಗುತ್ತೆ, ಬಾ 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 ಅಂತ ಕರೆದಂಗಾಗುತ್ತೆ, ಕೂಗ್ದಂಗಾಗುತ್ತೆ, ಯಾರೋ ಮಾತಾಡಿಸ್ದಂಗಾಗುತ್ತೆ, ಯಾವುದೋ ಶಾಡೋ ನೆರಳು ಮನೆ ಒಳಗಡೆ ಓಡಾಡ್ದಂಗಾಗುತ್ತೆ. ಈ ಒಂದು ರಿಲೇಟೆಡ್ಸು ಒಂದು ಸೂಚನೆಗಳು, ಇಂಡಿಕೇಷನ್ಸು ಮನುಷ್ಯನಿಗೆ ಬೀಳ್ತಾ ಹೋಗುತ್ತೆ. ಆ ಒಂದು ಈಗ ಪರ್ಟಿಕ್ಯುಲರಾಗೆ ನಿಧಿ ಯಾವ ಜಾಗದಲ್ಲಿರುತ್ತೆ ಅಂತ ಹೇಗೆ ಕಂಡುಹಿಡಿಯೋಕ್ಕೆ ಸಾಧ್ಯ? ಈಗ ಹಿಂದಿನ ಕಾಲದಲ್ಲಿ, ಸಾವಿರಾರು ವರ್ಷಗಳ ಹಿಂದೆ, ಹಿಂದಿನ ಕಾಲಗಳಲ್ಲಿ ಈ ಅಲಮೇರ, ಬೀರು, ಕಪಾಟು, ಬ್ಯಾಂಕುಗಳು, ಟ್ರೆಜರಿಗಳು ಇವೆಲ್ಲ ಇರಲಿಲ್ಲ ಪ್ರೊಟೆಕ್ಷನ್ ಮಾಡ್ಕೊಳ್ಲಿಕ್ಕೆ. ಅವಾಗೇನು ಮಾಡೋರು, ಒಂದು ಎರಡು ಅಡಿನೋ, ಮೂರು ಅಡಿನೋ, ನಾಲ್ಕು ಅಡಿನೋ, ಐದು ಅಡಿನೋ ಆ ಜಾಗದಲ್ಲಿ ಅಗದುಬಿಟ್ಟು ಅಲ್ಲಿ ಬೆಳ್ಳಿ, ಬಂಗಾರ, ನಾಣ್ಯಗಳು, ಇನ್ನೊಂದು ಮತ್ತೊಂದು ಅವನ್ನೆಲ್ಲ ಇಟ್ಟುಬಿಡ ಇಟ್ಟುಬಿಟ್ಟು ಮುಚ್ಚಿಬಿಡೋರು. ಅಲ್ಲೇನೋ ಒಂದು ಗುರುತಿಗೆ ಅರಳಿ ಮರನೋ, ಆಲದ ಮರನೋ, ಬೇವಿನ ಮರನೋ, ಒಂದು ವಿಗ್ರಹನೋ, ಒಂದು ದೇವಸ್ಥಾನದ ಟೈಪು, ಹುಣಸೆ ಮರನೋ, ಬೇವಿನ ಮರನೋ, ಇನ್ನೊಂದು ಮತ್ತೊಂದು ಏನೋ ಒಂದು ರಿಲೇಟೆಡ್ಸ್ ಅಲ್ಲೊಂದು ಗುರುತಿಗೆ ಒಂದು ದೊಡ್ಡ ಕಲ್ಲು, ಏನೋ ಒಂದು ರಿಲೇಟೆಡ್ಸ್ ಒಂದು ಗುರುತು ಮಾಡಿಬಿಟ್ಟು ಹೋಗ್ಬಿಡೋರು. ಅವರಿಗೆ ಕಷ್ಟ ಕಾಲದ ಸಮಯದಲ್ಲಿ ಬಂದು ಅದನ್ನು ತಗೊಂಡ್ಲಿಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಆ ರೀತಿ ಮಾಡ್ತಾಯಿದ್ರು ಇದು ಅಂತ. ಸೊ ಈಗ ನಿಧಿ ಸಿಗಬೇಕಂದ್ರೆ ಸಿಕ್ಕೇ ಸಿಗುತ್ತೆ ಮನುಷ್ಯನಿಗೆ. ಈಗ ನೋಡಿ, ಎಷ್ಟೋ ಕಡೆ ಫೌಂಡೇಶನ್ ಮನೆ ಅಗಸ ಸಂದರ್ಭದಲ್ಲೇ ಸಿಕ್ಕಿರುತ್ತೆ ಎಷ್ಟೋ ಜನಗಳಿಗೆ. ಮನೆ ಮುಂದೆ ಹೊಲದಲ್ಲಿ ಬಾವಿ ತೋಡ್ಸೋ ಸಂದರ್ಭದಲ್ಲೇ ಸಿಕ್ಕಿರುತ್ತೆ ನಿಧಿ. ಆಮೇಲೆ ಈ ಏನೋ ಒಂದು ಫ್ಯಾಕ್ಟ್ರಿ ಕಟ್ತಿರ್ತಾರೆ ಅಥವಾ ಇನ್ನೊಂದೇನೋ ಒಂದು ಕನ್ಸ್ಟ್ರಕ್ಷನ್ಸ್ ಮಾಡೋ ಸಂದರ್ಭದಲ್ಲೇ ಸಿಕ್ಕಿರುತ್ತೆ ನಿಧಿ. ಹಂಗೆ ಮನುಷ್ಯನಿಗೆ ಈಗ ಯಾವುದೋ ಹೆಣ ಹೂಳಕ್ಕೆ ಎಲ್ಲ ಒಬ್ಬ ಮನುಷ್ಯ ಸತ್ತೋಗಿರ್ತಾನೆ, ಹೆಣ ಹೂಳೋ ಸಂದರ್ಭದಲ್ಲಿ ಆ ನಿಧಿಗಳು ಸಿಕ್ಕಿರುತ್ತೆ. ಅಂದರೆ ಮನುಷ್ಯನಿಗೆ ಸಿಗಬೇಕು ಅಂತಂದರೆ ಸಿಕ್ಕೇ ಸಿಗುತ್ತೆ. ಸುಮ್ಮನೆ ಹುಡುಕೊಂಡು ಹೋದರೆ ಏನೂ ಉಪಯೋಗ ಇಲ್ಲ. ಅವನ ಹಣೆ ಬಾರದಲ್ಲಿ ಅವನಿಗೆ, ಒಬ್ಬ ಮನುಷ್ಯನಿಗೆ ಸಿಗಬೇಕು ಅಂತ ಇದ್ದಾಗ ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.